Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಯಾವ ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮೆಸೇಜಸ್ ನೋಡುವಾಗ ನಿಮಗೆ ಚಾನಲ್ಡ್ ಅಂತ ಅನಿಸಿದ್ರೆ, ನಿಮಗೆ ರಿಲೇಟೆಡ್ ಅಂತ ಅನಿಸಿದ್ರೆ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಫೋರ್ಸ್ಫುಲಿ ನಿಮ್ಮನ್ನು ಈ ಒಂದು ರೀಡಿಂಗಿಗೆ ಫಿಟ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಯಾರೆಲ್ಲ ಕಾಳಿ ಮಾ ಪೂಜೆಗೆ ಹೆಸರು ಕೊಟ್ಟಿದ್ದೀರೋ ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಎಫರ್ಟ್ ಹಾಕಿ ಈ ಒಂದು ಪೂಜೆನ ಸಕ್ಸಸ್ ಆಗಿ ನಾನು ಮಾಡಿ ನಿಮಗೆ ಪ್ರಸಾದನ ಕಳಿಸ್ಕೊಡ್ತೀನಿ. Thank you for believing me. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. ಗುರು ರಾಘವೇಂದ್ರ ಸ್ವಾಮಿಗಳಿಂದ ನನ್ನ ವೀವರ್ಸ್ಗಾಗಿ ಯಾವ ಮೆಸೇಜ್ ಸಿಗ್ತಾ ಇದೆ? Page of Swords, Eight of Wands, Six of Wands. Wow, Sun. ಗುರುಗಳ ಕಾರ್ಡ್ ಬಂತು, the World. Okay, Yin and Yang energy, integration. Wow, ಗುರುಗಳು, ವಾವ್ ವಾವ್, ಗುರು ಕಾರ್ಡ್ ಬಂತು. The Fool, separation, turning in.
Wow, behind illusion, illusion, illusion. Okay, so ನಿಮ್ಮ ಗುರುಗಳಿಂದ ಬರ್ತಾ ಇರುವಂಥ ಮೆಸೇಜ್, ಸಂದೇಶ ಅಂತ ಹೇಳುವಾಗ you are blessed ಅಂತ ಹೇಳ್ಬೋದು. ಸೊ ಯಾವಾಗ ಈ ಒಂದು ರೀಡಿಂಗ್ ನೋಡ್ತೀರೋ, I don't know, immediately upload ಮಾಡಿದಾಗ ತುಂಬ ಜನ ವಾಚ್ ಮಾಡ್ತೀರಾ, ಕೆಲವೊಬ್ಬರು ಮಂತ್ಸ್ ಆದಮೇಲೆ ನೋಡ್ತೀರಾ, ಕೆಲವೊಬ್ಬರು ಇಯರ್ಸ್ ಆದಮೇಲೆ ನೋಡ್ತೀರಾ. ನೋ ಪ್ರಾಬ್ಲಮ್, ನೀವು ಯಾವಾಗ ನೋಡ್ತೀರೋ ಆವಾಗ you are blessed, you are protected ಅಂತ ಹೇಳಬಹುದು. ನೀವು ಇತ್ತೀಚೆಗೆ ಸೆವೆನ್ ಚಕ್ರ ಮೆಡಿಟೇಷನ್ ಆಗಿರಬಹುದು, ಯೋಗ ಆಗಿರ್ಬೋದು, ರೇಖೆ ಆಗಿರ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು ನಿಮ್ಮ ಲೈಫಿಗೆ ಪರಿಣಾಮ ಬೀರ್ತಿದೆ. ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜೀಸ್ನ ದೂರ ಮಾಡ್ತಿದೆ. You are becoming ಏನಂತಾರೆ, ಲೈಕ್ ಬಟರ್ಫ್ಲೈ. ಅಂದರೆ ಮೇ ಬಿ ನಿಮ್ಮ ಕಂಫರ್ಟ್ ಝೋನಿಂದ ನೀವು ಆಚೆ ಬರ್ತಿದ್ದೀರಾ. Definitely yin and yang energy ಇರೋದ್ರಿಂದ ಇದು ಬ್ಯಾಲೆನ್ಸಿಂಗ್ ಎನರ್ಜಿ ಇದೆ. ಇಲ್ಲಿ ನನಗೆ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಇದನ್ನು ನೋಡುವಾಗ ಏನಪ್ಪ ನನಗೆ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು, ಇಲ್ಲಿ ಒಂದು ಅಬ್ಸರ್ವ್ ಮಾಡಿ. ಇಲ್ಲಿ ರೆಡ್ ಕಲರ್ ಫೇಸ್ ಇದೆ, ಇಲ್ಲಿ ಬ್ಲೂ ಕಲರ್ ಫೇಸ್ ಇದೆ. ಆ್ಯಕ್ಚುಲಿ ಇದು ಟೂ ಫೇಸಸ್. ಓಕೆ, ಆ್ಯಂಡ್ ಇಲ್ಲಿ ಹದ್ದಿದೆ, ಇಲ್ಲಿ ಹಂಸ ಇದೆ. ಇದಕ್ಕೇನು ಲಿಂಕು ಅಂತ ನಿಮ್ಗೆ ಅನ್ನಿಸ್ಬೋದು. ಎಗೇನ್ ಇಲ್ಲಿ ನೋಡಿ, ಹಾವು ಅಂದರೆ ಆ ಬಾಲನ ಬಾಯಿಗೆ ತಗೊಂಡಿದೆ, ಅಂದರೆ ಅದನ್ನು ಅದೇ ತಿಂತಾ ಇದೆ ಅನ್ನುವಂಥದ್ದು ಇಲ್ಲಿರುವಂಥದ್ದು. ಇಲ್ಲಿ ಇಲ್ಯೂಷನ್ ಬಂದಿರೋದಕ್ಕೆ ಇದು ನನಗೆ ಚಾನಲ್ ಆಗ್ತಿರುವಂಥದ್ದು. ಪೆಪ್ಸಿ ಸಿಂಬಲ್ ನೋಡ್ಬೋದು ನೀವು, ಬ್ಲೂ ಮತ್ತು ರೆಡ್ ಇರುತ್ತೆ, ಲೈಕ್ this only. ಅದಕ್ಕೆ ನಾನು ಇದನ್ನು ನಿಮಗೆ ತೋರಿಸಿದ್ದು. ಇಲ್ಯೂಷನ್ ಅನ್ನುವಾಗ ಅಥವಾ ಮನುಷ್ಯನ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನುವಾಗ ವೇವ್ಸ್ನ ನೀವು ತೋರಿಸಿದ್ರೆ I catchy ಆಗಿ ಅಟ್ರ್ಯಾಕ್ಟ್ ಆಗುತ್ತೆ. ಪೆಪ್ಸಿ ಸಿಂಬಾಲ್ನ ನೀವು ನೋಡಿದ್ರೆ ಮೇಲೆ ರೆಡ್ಡು ಕೆಳಗಡೆ ಬ್ಲೂ ಇರುತ್ತೆ, ಹೀಗೆ ವೇವ್ಸ್ ಇರುತ್ತೆ. ಸಿಂಬಾಲ್ನ ನೀವು ನೋಡಿ, ರೆಡ್ ಮತ್ತು ಬ್ಲೂ ಇರೋದು ಪ್ಲಸ್ ವೇವ್ ಇರೋದ್ರಿಂದ I catchy ಆಗತ್ತೆ. ಟೆಕ್ನಿಕಲಿ ಇನ್ ಆ್ಯಂಡ್ ಯಾಂಗ್ ಎನರ್ಜಿನ ವಿಜುವಲೈಸ್ ಮಾಡ್ತಾರೆ ಜನ. ಮೇಲ್ ಫಿಮೇಲ್ ಇಬ್ಬರೂ ಅಟ್ರ್ಯಾಕ್ಟ್ ಆಗ್ತಾರೆ ಅದಕ್ಕೆ, ಪೆಪ್ಸಿಗೆ. ಹಾಗಾಗಿ ಆ ಒಂದು ಸಿಂಬಾಲ್ನ ಇಡಲಾಗಿದೆ. ಎಷ್ಟೊಂದು ಸಿಂಬಾಲ್ ಆ ರೀತಿ ಇದೆ ನಮ್ಮ ಸುತ್ತನೇ. ಅಂದರೆ I catchy ಆಗಬೇಕು, ಜನರಿಗೆ ಅದು ಈಸಿಯಾಗಿ ಟೆಂಪ್ಟ್ ಆಗಬೇಕು, ತೊಗೋಬೇಕು ಅಥವಾ ಅದನ್ನು ನಾನು ಸೇವಿಸಬೇಕು ಅಂತ. ಆ ರೀತಿಯಾಗಿ ಆ ಒಂದು ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು. ನಿಮ್ಮ ಜೀವನದಲ್ಲೂ ಅಷ್ಟೇ, ನಿಮ್ಮ ಬದಲಾವಣೆ ಏನಿದೆಯಲ್ಲ, ಅಪ್ಸ್ ಡೌನ್ಸ್, ಈ ಒಂದು ಬದಲಾವಣೆನ ಜನ ಸೀಕ್ರೆಟಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ. ಅವರು ನಿಮ್ಮ ಹತ್ರ ಶೇರ್ ಮಾಡ್ತಿಲ್ಲ. What you are doing, maybe ಅವ್ರಿಗೆ ಅನ್ನಿಸ್ತಾ ಇದೆ ಇವ್ರು ಏನು ಪ್ರಯತ್ನ ಮಾಡಿದ್ರು ಇವರಿಗೆ ಸಕ್ಸಸ್ ಸಿಗ್ತಾ ಇಲ್ಲ. ಮೇ ಬಿ ಅವ್ರಿಗೆ ಅನ್ನಿಸ್ತಾ ಇದೆ ಇವರಿಗೆ ಸಿಟ್ಟು ಜಾಸ್ತಿ, ಇವರಿಗೆ ಕೋಪ ಜಾಸ್ತಿ, ಇವ್ರು ಯಾರ ಜೊತೆಗೂ ಅಡ್ಜಸ್ಟ್ ಆಗಲ್ಲ. ಮೇ ಬಿ ಅವ್ರಿಗೆ ಅನ್ನಿಸ್ತಾ ಇದೆ ಇವ್ರಿಗೆ ಹುಚ್ಚಿನೋ ಅಥವಾ ಇವ್ರಿಗೇನೋ ಒಂದು ತಲೆ ಕೆಟ್ಟಿದೆ, ಇವ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಾರೆ ಅಂತ. ಬಟ್ ಈ ಒಂದು ಬ್ರೇಕ್ ಥ್ರೂ ಇಂದ ನೀವು ಆಚೆ ಬರ್ತಿದ್ದೀರಲ್ಲ, that is you. ನಿಮ್ಮ ಗುರುಗಳು ಈ ಎಲ್ಲ ಪರೀಕ್ಷೆನ ನಿಮಗೆ ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ನಿಮ್ಮ ಒಂದು ಬೇಲಿಯಿಂದ ನೀವೇ ಆಚೆ ಬರಬೇಕು, ನೀವೇ ಒಂದು ಗೋಲ ಸೃಷ್ಟಿ ಮಾಡ್ಕೊಂಡು ಬಿಟ್ಟಿದ್ದೀರಾ, ನಿಮ್ಮದೇ ಆದ ಒಂದು ವರ್ಡ್ನ ಸೃಷ್ಟಿ ಮಾಡ್ಕೊಂಡು ಬಿಟ್ಟಿದ್ದೀರಾ. ಅದರಲ್ಲಿ ನೆಗೆಟಿವ್ ಮತ್ತು ಭಯ ಮತ್ತು ಫ್ಯೂಚರ್ ಬಗ್ಗೆ ಇರುವಂತಹ ಕೆಲವೊಂದು ನೆಗೆಟಿವ್ ನಿಮ್ಮನ್ನು ತುಂಬ ಕನ್ಫ್ಯೂಷನ್ಗೆ ಈಡ್ ಮಾಡಿದೆ. ಆದ್ದರಿಂದ ನೀವೇ ಆಚೆ ಬರಬೇಕು. When you come out, definitely ನಿಮ್ಮ ಒಂದು ಗ್ರೋತ್ ಏನಿದೆಯೋ ಟುವರ್ಡ್ಸ್ ಪಾಸಿಟಿವಿಟಿ, ಟುವರ್ಡ್ಸ್ ಏನಂತಾರೆ ರಿಸಲ್ಟ್ ಹೋಗೋಕ್ಕೆ ಸಾಧ್ಯ ಆಗತ್ತೆ. ಇನ್ನೂ ಒಂದು ನನಗಿಲ್ಲಿ ಚಾನಲ್ ಆಗ್ತಿರೋವಂಥದ್ದು, ಕೆಲವೊಬ್ಬರಿಗೆ ಕೆಲವೊಬ್ಬರ ಮನೆಯಲ್ಲಿ ನೆಗೆಟಿವಿಟಿ ಇರುವಂಥದ್ದಿದೆ. ದಯವಿಟ್ಟು ಕ್ಲೆನ್ಸ್ ಮಾಡ್ಕೊಳ್ಳಿ because of this card and this card. Sage ಯಾವಾಗಲೂ ಇಲ್ಲಿ ಇಟ್ಟಿರ್ತಿದ್ದೆ, ಇವತ್ತಿಲ್ಲ. ಸೇಜ್ ಇದ್ದರೆ ಸೇಜಿಂದ ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳಿ. ಎವ್ರಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ನೀವು ಸೇಜನ್ನ ಮರ್ಜ್ ಮಾಡಬೇಕು. ತುಂಬ ಜನ ಕೇಳ್ತೀರಾ, ಮೇಡಮ್ ಸೇಜ್ ಹೆಂಗೆ ಯೂಸ್ ಮಾಡೋದು ಅಂತ. ಸೇಜನ್ನ ಹಚ್ಚಿ ಊದ್ಕಡ್ಡಿ ಥರ ಬೆಳಗಿ ಆಮೇಲೆ ಮತ್ತೆ ನೀವು ಅದನ್ನು ಆಫ್ ಮಾಡಿ, ಅಂದರೆ ನೀರು ಹಾಕಿ ಅದನ್ನು ನಿಂದಿಸ್ಬಿಟ್ಟು ಮತ್ತೆ ಇಡೋದು. ಒಂದು ಸೇಜಿನ minimum ten to twelve times ನೀವು ಯೂಸ್ ಮಾಡಬಹುದು. ಒಂದೇ ಸೇಜಿನ ಅಂಗಡಿಯಲ್ಲೂ ಮನೆಯಲ್ಲೂ ಯೂಸ್ ಮಾಡಬಹುದಾ? ಎಸ್, ಮಾಡಬಹುದು. ಸೊ ಸೇಜಿಂದ ಮರ್ಜ್ ಮಾಡೋದುವಾಗ ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮೊಳಗಿರುವಂಥ ನೆಗೆಟಿವಿಟಿ ದೂರ ಆಗತ್ತೆ. ಸೊ ದಯವಿಟ್ಟು ಅದನ್ನು ಮಾಡಿ. ಕೆಲವೊಬ್ಬರಲ್ಲಿ ಥರ್ಡ್ I practitioner ಇರಬಹುದು, ಟ್ಯಾರೋ ಕಲಿತಾ ಇರ್ಬೋದು, ರೇಖಿ ಕಲಿತಾ ಇರ್ಬೋದು, ಅಥವಾ ಆಸ್ಟ್ರಾಲಜಿ ಕಲಿತಾ ಇರ್ಬೋದು. ನಿಮ್ಮ ಇಂಟ್ಯೂಷನ್ ಪವರ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಕೆಲವೊಂದು ಮಾರ್ನಿಂಗ್ ಪ್ರಾಕ್ಟೀಸಸ್ನ ನೀವು ಫಾಲೋ ಮಾಡ್ತಿದ್ರೆ ಡೆಫಿನೆಟ್ಲಿ ಅದರಲ್ಲಿ ನಿಮ್ಮ ಗುರುಗಳು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. All the best. ಇನ್ನೂ ಒಂದು ಮೆಸೇಜ್ ನನಗಿಲ್ಲಿ ಚಾನಲ್ ಆಗ್ತಿರೋದು, ಸಮಥಿಂಗ್ ಟೆಂಪ್ಟೇಷನ್ ನಿಮ್ಮಲ್ಲಿ ಇರುವಂಥದ್ದು ಕಾಣಿಸ್ತಾ ಇದೆ. ಟುವರ್ಡ್ಸ್ ಫುಡ್ ಇರಬಹುದು, ಟುವರ್ಡ್ಸ್ ಹುಡುಗಿ ಹುಡುಗ ಇರಬಹುದು, whatever it it's general message ಬರ್ತಾ ಇರೋದು ನನಗೆ. ಆ ಒಂದು ಟೆಂಪ್ಟೇಷನ್ನ how you control, eating ಹ್ಯಾಬಿಟ್ನ change ಮಾಡ್ಕೋಬೇಕು. ಆದರೆ ಮೇ ಬಿ ನೀವು ವೆಯ್ಟ್ ಗೇನ್ ಆಗಿರಬಹುದು, ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಇರಬಹುದು, ಅದನ್ನು ಕಮ್ಮಿ ಮಾಡ್ಕೋಬೇಕಿದೆ. ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನೀವು ಸ್ವೀಟ್ ಕಂಟ್ರೋಲ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ. ಆಮೇಲೆ ಇನ್ನು ಕೆಲವೊಬ್ಬರಿಗೆ ಮೇ ಬಿ ಓದ್ತಾ ಓದ್ತಾ ನಿಮ್ಗೆ ಗೊತ್ತಿಲ್ಲದೆ ನೀವು ಜಾಸ್ತಿ ತಿಂತಾ ಇದ್ದೀರಾ, ಒಬೇಸ್ ಆಗ್ತಾ ಇದ್ದೀರಾ. That also you have to change. Healthy diet ಅಥವಾ ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್ ಅಂತ ಹೇಳ್ಬೋದು. ಅದನ್ನು ನೀವು ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ ಸಮಥಿಂಗ್ you ಏನಂದರೆ ಸ್ಟಮ್ ಸ್ಟಬನ್ ಎನರ್ಜೀಸಲ್ಲಿ ನೀವು ಫೀಲ್ ಆಗ್ತೀರ. So please change that. ಇಲ್ಲಿ ಕೆಲವೊಬ್ಬರಿಗೆ ಮೇ ಬಿ ಬಿಸ್ಕೆಟ್ ತಿನ್ನುವಂತಹ ಅಭ್ಯಾಸ ಇದೆ, ಅಥವಾ ಅವಾಗವಾಗ ನೀವು ಹೊಟ್ಟೆ ಹಸಿದಾಗ ಬರೀ ಬಿಸ್ಕೆಟ್ಸೇ ತಿಂತಿದ್ದೀರಾ ಅಂತಂದರೆ please change that habit, specially Oreo. Okay, Oreo biscuit ಯಾರ್ಯಾರು ನೋಡಿದ್ದೀರಾ ಎಸ್ ಅಂತ ಹೇಳಿ, ಅಥವಾ ನೋಡಿಲ್ಲ ಅಂದರೆ ಪ್ಲೀಸ್ ಗೂಗಲ್ ಮಾಡಿ ತಿಳ್ಕೊಳ್ಳಿ. ಇದು ಬ್ಲ್ಯಾಕ್ ಕಲರಲ್ಲಿರುತ್ತೆ ಬಿಸ್ಕೆಟು ಓರಿಯೋ. ಓರಿಯೋ ಬಿಸ್ಕೆಟ್ನ ಸಿಂಬಾಲ್ನ ನೀವು ಹತ್ತಿರದಿಂದ ಅಬ್ಸರ್ವ್ ಮಾಡಿ.
ಓರಿಯೋ ಬಿಸ್ಕೆಟ್ನ ಅಬ್ಸರ್ವ್ ಮಾಡಿ, ಬ್ಲ್ಯಾಕ್ ಕಲರಲ್ಲಿರುತ್ತೆ and it's a cream biscuit. Exact ಮಿಡಲಲ್ಲಿ ಈ ರೀತಿಯ ಒಂದು ಸಿಂಬಾಲ್ ಇರುತ್ತೆ. ಓಕೆ, ಆ್ಯಂಡ್ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಬಿಸ್ಕೆಟ್ ತಗೊಂಡು ನೋಡ್ಕೊಳ್ಳಿ, ಈ ರೀತಿ ಇರುತ್ತೆ. ಸೊ ಇದೇನಪ್ಪ ಅಂದರೆ ancient symbol, Egyptian a ancient symbol ಇದು. ಆವಾಗ ಈ ಒಂದು ಸಿಂಬಾಲ್ ಅಂದರೆ ಇಲ್ಯುಮಿನಾಟಿ ಬಗ್ಗೆ ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಬರುವಂಥ ವೀಡಿಯೋಸಲ್ಲಿ ನಾನು ಹೇಳ್ತೀನಿ. ಚಾನಲ್ ಆದಾಗ ಡೆಫಿನೆಟ್ಲಿ ಇನ್ನೊಬ್ಬರು ಕುಬೇರ ಬಗ್ಗೆ ಹೇಳಿ ಅಂತಲೂ ಹೇಳಿದ್ದೀರಾ. ಎಕ್ಸಾಕ್ಟ್ಲಿ ನನಗೆ ಚಾನಲ್ ಆದರೆ ಅದ್ರ ಬಗ್ಗೆನೂ ಹೇಳ್ತೀನಿ, ಇಲ್ಮು ಇಲ್ಯುಮಿನಾಟಿ ಬಗ್ಗೆನೂ ಹೇಳ್ತೀನಿ. ಸೊ ಈ ಒಂದು ಸಿಂಬಾಲ್ ಏನು ಮಾಡುತ್ತೆ ಅಂದರೆ ಮನುಷ್ಯನಲ್ಲಿ ಕ್ರೇವಿಂಗ್ಸ್ನ ತೊಗೊಂಡು ಬರುತ್ತೆ. ಇದ್ರ ಕಡೆಗೆ ಮನುಷ್ಯ ಬೇಗ ಅಟ್ರ್ಯಾಕ್ಟ್ ಆಗ್ತಾನೆ ಈ ಸಿಂಬಾಲಿಂದ. ಅದಕ್ಕೇ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಅವ್ರು ಅದನ್ನು ಮಾಡಿರುವಂಥದ್ದು. ಆ್ಯಂಡ್ ಇದೂ ಅಷ್ಟೇ ಒಂದು, ಅಂದರೆ ನೀನು ಇದನ್ನು continue more than two three ಈ ಥರ ಸಿಂಬಾಲ್ನ ನೀನು ನೋಡಿದ್ರೆ ನಿನಗೆ ಅದನ್ನು ಬೈ ಮಾಡಬೇಕು, ಬೈಟ್ ಅಂದರೆ ತಿನ್ನಬೇಕು ಅನ್ನೋಂಥ ಆಸೆ ಹುಟ್ಟುತ್ತೆ. ಇದ್ರ ಹಿಂದೆ ಈ ಒಂದು ಸೈನ್ಸ್ ಇದೆ. ಅದಕ್ಕೇ ಅವ್ರು ಈ ಸಿಂಬಾಲ್ನ ಸ್ಪೆಷಲಿ, ನೀವು ಬೇರೆ ಯಾವುದೇ ನೀವು ಪಾರ್ಲೇಜಿಲಿ ನೋಡಿ ಒಂಥರ ಹಿಂಗೆ ಎಲೆ ಥರ ಇರುತ್ತೆ, ಅದು ಎಲ್ಲೂ ಚೇಂಜ್ ಆಗಿಲ್ಲ. ಬೇರೆ ಯಾವುದೇ ಕ್ರೀಮ್ ಬಿಸ್ಕೆಟ್ಸ್ನ ನೋಡಿ ನೀವು, ಅಂದರೆ ಫೇಸ್ ಇರೋದು ಒಂದಿದೆ ನೋಡಿದ್ದೀನಿ, ಬಟ್ ಇನ್ಯಾವುದೂ ಅಷ್ಟೊಂದು ಪ್ರಿಂಟ್ ಇರಲ್ಲ. ಬಟ್ ಓರಿಯೋದಲ್ಲಿ ಸ್ಪೆಷಲಿ ಈ ಸ್ಪೆಷಲ್ ಪ್ರಿಂಟ್ಸ್ನ ಕೊಟ್ಟಿದ್ದಾರೆ. Why? Because cravings ಜಾಸ್ತಿ ಆಗಲಿ, ಅಂದರೆ ಅದಕ್ಕೆ ಅಟ್ರಾಕ್ಷನ್ ಜಾಸ್ತಿ ಆಗಲಿ, ಪ್ಲಸ್ ಅವರ ವ್ಯಾಪಾರ ಜಾಸ್ತಿ ಆಗಲಿ, ಸೇಲ್ಸ್ ಜಾಸ್ತಿ ಆಗಲಿ, ಇದರಿಂದ ಮನುಷ್ಯ ಟೆಂಪ್ಟ್ ಆಗಿ ತಗೊಳ್ಳಿ ಅಂತ. ಸೊ ಇಲ್ಲಿ ಯಾಕಂದರೆ ಬ್ಲ್ಯಾಕ್ ಕಾರ್ಡ್ಸ್ ಬಂದಿದೆ, ಟೆಂಪ್ಟೇಷನ್ ಬಂದಿದೆ, ಆಮೇಲೆ ನಿಮ್ಗೆ ಏನಂತಾರೆ ನೆಗೆಟಿವ್ ಥಾಟ್ಸ್, ಇದೆಲ್ಲ ಏನಕ್ಕೆ ನಾನು ಎಕ್ಸಾಂಪಲ್ಸ್ ಕೊಟ್ಟು ಹೇಳ್ತೀನಿ ಅಂತಂದರೆ, ನಿಮ್ಮ ಲೈಫಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಯಾವುದೋ ಒಂದು ವ್ಯಕ್ತಿ ನಿಮ್ಮನ್ನು ಒಳ್ಳೆ ಮಾತಿಂದ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿರ್ತಾರೆ, ಅಥವಾ ಅವರ ವ್ಯಕ್ತಿತ್ವ ನಿಮ್ಗೆ ಇಷ್ಟ ಆದಮೇಲೆ ಅವರ ಒಂದು ಬಲೆಯಲ್ಲಿ ನೀವು ಬಿದ್ದಿರ್ತೀರ, ಅಥವಾ ನಿಮ್ಮ ಬಗ್ಗೆ ಪೂರ್ತಿ ತಿಳ್ಕೊಂಡಾದಮೇಲೆ ಆ ವ್ಯಕ್ತಿ ನಿಮ್ಮನ್ನು ಕಂಟ್ರೋಲಿಂಗಲ್ಲಿ ತಗೊಂಡಿರ್ತಾರೆ. ಇದೆಲ್ಲನೂ ಟೆಂಪ್ಟೇಷನಿಂದ ಅಥವಾ ನಿಮ್ಮ ಅಂದರೆ ಹಾಫ್ ನಾಲೆಡ್ಜಿಂದ ಆಗಿರುವಂತಹ ಅನಾಹುತಗಳು ಅಂತಲೇ ಹೇಳ್ಬೋದು. ನೀವು ಯಾವಾಗ ನಿಮ್ಮ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಬ್ಯಾಲೆನ್ಸ್ ಆಗಿ ಇಟ್ಕೋತಿರೋ, ಟೆಂಪ್ಟೇಷನ್ಗೆ ಒಳಗಾಗದೆ ಮೆಡಿಟೇಷನ್, ಯೋಗ, ಧ್ಯಾನ ಇದನ್ನು ಪ್ರಾಕ್ಟೀಸ್ ಮಾಡ್ತಿರೋ, ನಿಮ್ಮ ಗುರುಗಳನ್ನು ಪ್ರೇಯರ್ ಮಾಡ್ತಿರೋ, ಈ ರೀತಿ ಯಾವುದೇ ಒಂದು ಟೆಂಪ್ಟೇಷನ್ಗೆ ಅಥವಾ ಯಾವುದೇ ಒಂದು ಇಂಬ್ಯಾಲೆನ್ಸ್ಗೆ ಹೋಗದೆ ನಿಮ್ಮನ್ನು ನೀವು ಕಾಪಾಡ್ಕೋಬಹುದು. ಇದು ಜಸ್ಟ್ ಒಂದು ಕತೆ ಅಥವಾ ಒಂದು ಏನಂತಾರೆ ಉದಾಹರಣೆ ಮೂಲಕ ನಾನು ನಿಮಗೆ ಸಿಚುವೇಶನ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. I hope ನಿಮಗೆ ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.